Uttara Kannada Lok Sabha ಕ್ಷೇತ್ರ ಹಾಲಿ ಸಂಸದರು ಅನಂತಕುಮಾರ್ ಹೆಗಡೆ ಏನೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ, ಸಂಸದರ ರಿಪೋರ್ಟ್ ಕಾರ್ಡ್ ಹೆಂಗಿದೆ ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಪ್ರಮುಖವಾಗಿ ಒಂದಷ್ಟು ಆರೋಪಗಳು ಅನಂತಕುಮಾರ್ ಹೆಗಡೆ ಅವರ ಮೇಲೆ ಕೇಳಿ ಬಂದಿತ್ತು ಅಂತ ಹೇಳಿದ್ರೆ ಕೆಲಸನೇ ಮಾಡಿಲ್ಲ ಅಂತೇಳಿ ಸಂಸದರು. ಕದಂಬ ನೌಕಾನೆಲೆ, ಹಾಗೆಯೇ ರಾಷ್ಟ್ರೀಯ ಹೆದ್ದಾರಿ ಯೋಜನೆ, ಕೈಗಾ ಅಣುಸ್ಥಾವರ, ಕೊಂಕಣ ರೈಲ್ವೆ, ಹಾಗೆಯೇ ಒಂದಷ್ಟು ಕಾಮಗಾರಿಗಳು. ಕೇಂದ್ರದ ಅನುದಾನದಲ್ಲಿ ವಾಣಿಜ್ಯ ಬಂದರು ಕಾಮಗಾರಿ ಆಗಿದೆಯಾ ಪ್ರಶ್ನೆ ಇದೆ. ಸಂಸದರ ಪ್ಲಸ್ ಪಾಯಿಂಟ್ಗಳಿವು. ಇಷ್ಟೇ ಕೆಲಸ ಮಾಡಿದ್ರೆ ಸಾಕಿತ್ತ, ಇನ್ನೂ ಮಾಡ್ಬೋದಿತ್ತ, 6 ಬಾರಿ ಸಂಸದರಾಗಿ ಇಷ್ಟೇ ಯೋಜನೆಗಳನ್ನ ಜಾರಿಗೆ ತಂದಿದ್ದ, ಒಂದಷ್ಟು ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಹುಟ್ಟಿಕೊಳ್ಳುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.